Lemon juice ಕುಡ್ದಿದ್ದಾರೆ ಅಂತ ಅಂದ್ಬಿಟ್ಟು ಗೆಸ್ ಮಾಡ್ಬೇಕು ಅಷ್ಟೇ ಗೇಮ್, ಆಯ್ತಾ? ಇಲ್ಲಿಗೆ ಲೆಮನ್ ಹಾಕಿದ್ದೀವಿ, ಫುಲ್ ಎಲ್ಲ ಕುಡೀರಿ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳ್ತೀನಿ, ರಾ ಇಂದ ಯಾವ್ದು ಬರುತ್ತೆ ಅದನ್ನ ಹೇಳ್ಬೇಕು. ಹುಷಾರಿಲ್ಲ ಅಂತ ಅಂದ್ರೆ ಸ್ಕೂಲ್ಗೆ ಆಗ್ತಿದ್ದು ರೇಖಾ.
ರಜಾ. Water spilling.
Water spilling. ಹಾ, ಬೀಳ್ತು ಬೀಳ್ತು ಬೀಳ್ತು. ನಿಂಬೆಹಣ್ಣು ಮತ್ತೆ ಹಸಿಮೆಣಸಿಕಾಯಿ.
ಅಯ್ಯೋ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ.
Welcome back to YouTube.
Jolly with Raghu Hello hello, ಒಂದ್ ನಿಮಿಷ. ನಾವೆಲ್ಲ ಯಾರು ಅಂತ ಜಾಸ್ತಿ ಕನ್ಫ್ಯೂಸ್ ಆಗ್ಬೇಡಿ.
ಅವರೇ ಬಂದು ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ.
Welcome.
ನಮಸ್ಕಾರ, welcome back to my channel. ಇವತ್ತಿನ ಟಾಪಿಕ್ ಏನು ಅಂತಂದ್ರೆ ನಮ್ಮ ಹುಡುಗಿರ್ಗೆ ಚಾಲೆಂಜ್ ಕೊಡ್ತಿದ್ದೀನಿ. ಏನಂತಂದ್ರೆ ಒಂಥರ ಗೇಮ್ಸ್ಗಳು ಆಡೋದಂತ ಚಾಲೆಂಜ್ ಕೊಡ್ತಿದ್ದೀನಿ. ಯಾವ್ಯಾವ ಗೇಮ್ಸ್ಗಳು ಆಡ್ತೀವಿ ಅಂತ ಬನ್ನಿ ಇವತ್ತು ನಾನು ತೋರಿಸ್ತೀನಿ.
Let's play.
First game ಏನು ಅಂತಂದ್ರೆ, ಫಸ್ಟ್ ಗೇಮ್ ಆಡಿಸ್ತಿರೋದು ನಮ್ಮ ಹುಡುಗಿರ್ಗೆ. ಇದು ಗ್ಲಾಸ್ ಐತೆ ಒಂದು, ಇಲ್ಲಿ ನೀರ್ ವಾಟರ್ ಐತೆ.
Okay,
ಇದು ನೋಡಿರ್ಬೋದು ಎಷ್ಟೋ ಇನ್ಸ್ಟಾಗ್ರಾಮ್ ಅಲ್ಲಿ, ರೀಲ್ಸ್ ಅಲ್ಲಿ, ಯೂಟ್ಯೂಬ್ ಅಲ್ಲೆಲ್ಲ ನೋಡಿರ್ತೀರಾ ವಾಟರ್ ಸ್ಪಿಲ್ಲಿಂಗ್ ಅಂತ.
water spilling.
Water spilling ಈ ಗೇಮ್ ಆಡ್ತವ್ರೆ, ಬನ್ನಿ.
Let's play.
ಯಾರು ವಿನ್ ಆಗ್ತಾರೆ ನೋಡೋಣ.
ಹಾ,
ಪ್ಲೀಸ್ ಕಮೆಂಟ್ ಮಾಡಿ. ನನ್ನ ಹೆಸರು ರೇಖಾ.
Please stay tuned.
ಮಾತ್ ಇವ್ರ ಎದುರುಗಡೆ ನಾನು ಮಾತಾಡಕ್ಕೆ ಬಿಡಲ್ಲ.
ಟ್ಯೂನ್ಡ್ ಅಲ್ಲ, ಟ್ಯೂನ್ಡಲ್ಲೇ ಇರೋದು. ಅವ್ನ ಮಾತೇ ನಿಲ್ಸಲ್ಲ.
ನಾವ್ ಮಾತಾಡಕ್ ಬಿಡೋದು ಇಲ್ಲ.
ನಾವು ಮಾತಾಡ್ತಾನೆ ಇರ್ತೀವಿ.
ಅಷ್ಟೇ.
ಇವತ್ತು ಫುಲ್ ನಮ್ದೇ voice ಇರುತ್ತೆ, ಅವನ್ ಫುಲ್ ಮ್ಯೂಟ್ ಆಗ್ಬಿಟ್ಟಿರುತ್ತೆ.
Non stop, non stop. Mute ಆಗ.
ಯಾಕಂದ್ರೆ ಹೆಣ್ಮಕ್ಳೇ.
ಸ್ಟ್ರಾಂಗ್ ಗುರು.
ಅಯ್ಯೋ, ಗೇಮ್ ಶುರು ಮಾಡ್ರಮ್ಮ. ಈ ವಾಟರ್ ಗೇಮ್ ಅಲ್ಲಿ ಸೋತವ್ರಿಗೆ ನಿಂಬೆಹಣ್ಣು ಮತ್ತೆ ಹಸಿಮೆಣಸಿಕಾಯಿ, ನಿಂಬೆಹಣ್ಣು ಮತ್ತೆ ಹಸಿಮೆಣಸಿಕಾಯಿ.
ಅಯ್ಯೋ ಅಯ್ಯೋ.
ಅಲ್ಲಿ ಹೇಳಕ್ ಮುಂಚೆ ಲೋಟದಿಂದ ಯಾರು ಆಚೆ ನೀರ್ ಚೆಲ್ತಾರೆ ಅವ್ರಿಗೆ ಪನಿಷ್ಮೆಂಟು ಲೆಮನ್ ಮತ್ತೆ ಚಿಲ್ಲಿ. ಇವೆರಡಲ್ಲಿ ಯಾವ್ದಾರ ಒಂದ್ ತಿಂದ್ರೆ ಸಾಕು, ಸರಿನಾ?
ಓಕೆ.
ಹಾ, ಓಕೆನಾ?
Okay okay.
Start.
ಇಲ್ಲಿ
ತುಂಬಿಸ್ತಾ ಇವಳು.
ಅಕ್ಕ, ಅವನ್ನ ಸೋಲ್ಸ್ಬೇಕು ಅನ್ಕೊಬಿಟ್ಟಿದ್ದೀರಾ? ನನ್ನೇ ಸೋಲ್ಸ್ಬಿಟ್ರು. ನನ್ಗೆ ಡೌಟ್ ಹೊಡಿತಿದೆ.
ಬೀಳ್ತು ಬೀಳ್ತು ಬೀಳ್ತು.
ರೇಖಾ, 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 ಔಟ್.
ಸೊ
ಔಟ್.
ಅವಾಯ್ತು.
ಇಲ್ಲ ಇಲ್ಲ ಇಲ್ಲ.
ರಮ್ಯಾ.
ದೇವ್ರೇ, ಯಾಕಪ್ಪ ಈ ಶಿಕ್ಷೆ?
ಇದೇನಿದೆ? ಯಪ್ಪ, ಇದೇನಿದು?
ರಮ್ಯಾ, ನಿನ್ಗೆ ಬೀಳ್ತು.
ಇರು ಇರು, ಒಂದು ನಿಮಿಷ ಇರ, ಒಂದು ನಿಮಿಷ ಇರು, ನೋಡ್ತೀನಿ. ಬಿದ್ದೈತಾ?
ಬಿದ್ದಿಲ್ಲ.
ಬಿತ್ತು ಬೀಳ್.
ಬಿದ್ದಿಲ್ವಾ?
ಇಲ್ಲ.
ಬಿದ್ದಿಲ್ಲ.
ಬೀಳ್ತೋ ಬೀಳ್ತೋ.
ಕೈ ನಡಕ್ತಾ ಇದೆ.
ಅಯ್ಯೋ,
ಲಗ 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 ಲಗ.
ಬೀಳ್ತ ಬಿಡ, ಔಟ್ ಕಣ.
ಕಮಾನ್ can.
ಬೀಳ್ತೋ ಬೀಳ್ತೋ ಬೀಳ್ತೋ, ಆಚೆ ಬಂತು. ವಾ, ಇರು.
ಇಲ್ಲ ಇಲ್ಲ ಇಲ್ಲ, ಲೇ, ಇವ್ರು ಶೇಕ್ ಮಾಡ್ತಾರೆ.
ಸೂಪರ್.
ಹೋಯ್ತು.
ಇದೇನಿದು? ನೀರೇ ಬೀಳ್ತಿಲ್ಲ. ಇದು ಲೋಟ ಎಷ್ಟು ಚೆಲ್ತಾ ಇಲ್ಲ?
ಚೆಲ್ತಲ್ಲ ಅಲ್ಲಿ, ಚೆಲ್ತು, ಅಲ್ಲೇ ಚೆಲ್ತು.
ಇಲ್ಲಿ ಬಂತು.
ರಮ್ಯಾ ಎಲ್ಲ ಚೆಲ್ತು.
ಬಿದ್ದಿಲ್ಲ, ಇಲ್ಲ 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 ಇಲ್ಲ. ಕೆಳಗೆ ಬೀಳ್ಬೇಕು ಅದು ನೀರು, ಕೆಳಗಡೆ ಬೀಳ್ಬೇಕು ಅಷ್ಟೇ.
ಏ ಚಲ್ತು, ಕೆಳಗಡೆ ಬೀಳ್ಬೇಕು.
ಅದೇ ಹಿಂಗೆ ಗ್ಲಾಸಿಂದ ಆಚೆ ಬಂದ್ರೆ ತಾನೇ ಊಟು.
ಎಲ್ಲ ಎಲ್ಲಿ ಚೆಲ್ತು?
ಇಲ್ಲ, ಆಗಿಲ್ಲ.
ಕೆಳಗಿಂದ ಅದು ನೀರು ಕೆಳಗೆ ಬೀಳ್ಬೇಕು, ಇನ್ನೂ ಬಿದ್ದಿಲ್ಲ.
ನಡುಗ್ತಾ ಇದೆ. 1 ಅವರ್ ಬೇಕಾ ಬಿಡು.
ಹಾ, ಬೀಳ್ತಾ?
ಬಿತ್ತು. ಅದು ಹಂಗೆ ಆಗಿದ್ದು.
ಹಾ, ಇಲ್ಲಿ ಆ ಥರ ಕೆಳಗೆ ಬೀಳ್ಬೇಕು.
ಅವಳ್ದು ಹಂಗೆ ಆಗಿದ್ದು.
ರಮ್ಯಂದು ಹಿಂಗೆ ಬಂತು, ರಮ್ಯಂದು ಹಿಂಗೆ ಬಂತು.
ರಮ್ಯಂದು ಹಿಂಗೆ ಆಯ್ತು ಅವಾಗ.
ಏ ಇಲ್ಲ ಇಲ್ಲ, ಅದು ಕೆಳಗೆ ಬೀಳ್ತಿಲ್ಲ ಬಿಡ.
ರಮ್ಯಂದು
The loser ಆಗಿರೋ ಪ್ರೀತಿ.
ಏನು ಮಾಡೋಕ್ಕಾಗಲ್ಲ, ನನ್ನ ತಂಗವ್ವ ಸೋತ್ಬಿಟ್ಟಿದ್ದಾಳ, ಅತ್ತೆ ಮಕ್ಕಳು ಗೆದ್ಬಿಟ್ಟಿದಾರ.
ಎಲ್ಲನೂ
ಒಂದು ಒಂದು ಮಾತ್ರ, ಒಂದು. ಇದ್ ಬೇಕಾ? ಮೆಣಸಿನ್ಕಾಯಿ ಬೇಕಾ, ನಿಂಬೆಹಣ್ಣು ಬೇಕಾ?
ನಿನಗೇನಿಲ್ಲ, ಮೆಣಸಿನ್ಕಾಯಿ ಬೇಡ.
ಲೆಮನ್.
ಲೆಮನ್. ಹಾ, ಲೆಮನ್ ತಿನ್ನ.
ಏಕೆ ಹೀಗಾಯ್ತು
ಹಾ,
ನಾನು ಕಾಣೆನು.
ನಾನು ಕಾಣೇನು.
ಆಕ್ಚುಲಿ ನಂಗೆ ಲೆಮನ್ ಅಂದ್ರೆ ಇಷ್ಟ ಗೊತ್ತಾ ಫ್ರೆಂಡ್ಸ್? ಹೋದ್ರು ಮೀಸೆ ಮಣ್ಣಾಗಿಲ್ಲ ಅಂತ ಇವ್ರು ನೋಡಿ ಹೇಳಿರೋದು ಫ್ರೆಂಡ್ಸ್.
ಮೀಸೆ ಇಲ್ವಲ್ಲ, ಅದಕ್ಕೆ ಮಣ್ಣಾಗಿಲ್ಲ.
ಇವತ್ತು ಬೈಟ್.
ತಿನ್ ತಿನ್ನು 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 ತಿನ್ನು.
1 2 3 ಸ್ಟಾರ್ಟ್.
ನೀನು ಹೇಳೋದಲ್ಲ, ನಾನು ಹೇಳ್ತೀನಿ.
ಏನೋ ಒಂದ್ ಮಾಡಿ.
3 2 1, ಹಾಕೋ ಬೈಗ.
ವಾಶ್ ಮಾಡ್ದೇನೆ ತಿನ್ಬೇಕು.
ಯಪ್ಪಲೇ
ಚೆನ್ನಾಗಿದೆ.
ಅಪ್ಪ.
ಸೂಪರ್.
ಇವಾಗ Water game ಆಯ್ತು, ಇವಾಗ ಇನ್ನೊಂದು ಗೇಮ್ ಆಡಿಸ್ತಿದ್ದೀನಿ. ಆ ಗೇಮ್ ಏನು ಅಂತಂದ್ರೆ ವರ್ಡ್ಸ್ ಸ್ಟಾರ್ಟ್ ವಿತ್ ಲೆಟರ್. ಯಾವ ಲೆಟರಿಂದ ಕೊಡೋದ? ಯಾವ ಲೆಟರಿಂದ ಯಾಕೆ ಕೊಡಬೇಕು? ನನ್ನ ಹೆಸರಿಂದನೇ ಕೊಡೋದ. ಆರ್ ರಾ.
Okay, let's go.
okay.
Game ಗೊತ್ತು ಅಲ್ವಾ?
ಹಾ ಹಾ ಹಾ.
ಹಾ, ಗೊತ್ತು ಗೊತ್ತು. ನೀವ್ ಕೇಳೋ 10 ಪ್ರಶ್ನೆಗೆ ಎಲ್ಲಾ ಉತ್ತರಗಳು ನೀವ್ ಕೇಳೋ ಅಕ್ಷರದಿಂದನೇ ಸ್ಟಾರ್ಟ್ ಆಗುತ್ತೆ. ಅದ್ ಯಾವ್ದಂದ್ರೆ ಆರ್, ರಾ.
ರಾ ಕನ್ನಡ.
ರಾ.
ಇದು ಕಟ್ಟಾಗಿರುತ್ತೆ. ಸರಿ, ಇವಾಗ ಪ್ರಶ್ನೆಗೆ ಹೇಳ್ತೀನಿ.
ಹಾ.
ರಾ ಇಂದ ಯಾವ್ದು ಬರುತ್ತೆ ಅದನ್ನ ಹೇಳ್ಬೇಕು. ಯಾರಿಗೆ ಆನ್ಸರ್ ಗೊತ್ತಿರುತ್ತೆ ಅವರು ಫಸ್ಟು ಕೈ ಎತ್ತಬೇಕು. ಹೆಂಗೆ ಹೇಳ್ತೀರ ಹೇಳಿ?
ಮೊದ್ಲು ಆನ್ಸರ್ ಮಾಡಿದ್ರೆ ಫೌಲು.
ಫಸ್ಟ್ ಕ್ವಶನು, ಜಗಳ ಅಥವಾ ಗದಲ?
ರಾಯಿಂದ
ಹಾಂ, ರಾಯಿಂದ. ಅಮ್ಮು ಅಮ್ಮು.
ರಗಳೆ.
ಹಾಂ, ನೆಕ್ಸ್ಟ್ ಕ್ವಶನು, ಅತಿ ಜೋರಾಗಿ ಹೋಗೋದು. ದೀಪು.
ರಭಸ.
ಹಾಂ ಸರಿ. ಹುಷಾರಿಲ್ಲ ಅಂತ ಅಂದರೆ ಸ್ಕೂಲ್ಗೆ ಆಗ್ತಿದ್ದು.
ರಘೋರೇನಾ?
ರೇಖಾ ರೇಖಾ.
ರೇಖಾ ರೇಖಾ.
ರಜಾ.
ಹಾಂ,
ರಜೆ.
ರಜೆ ರಜೆ.
ಬರ್ದಿರೋದ ಅಳಿಸ್ತೀವಿ. ಯಾರಪ್ಪ ಇದ್ರಲ್ಲಿ? ಅಮ್ಮು, ಅಮ್ಮು ನೀನು ಹೇಳ.
ನಾನಲ್ವೇನೋ?
ಅಮ್ಮು ಅಮ್ಮು.
ಹೇಳು ಆಯ್ತು.
ರಬ್ಬರ್.
ಹಾ ಅಲ್ಲ
ಹಾಂ, ಒಂದು ಜಾಗದಿಂದ ಹೋಗೋದು ಅಥವಾ ಕಳ್ಸ್ಕೊಳ್ಳೋದು. ರೇಖಾ.
ರಸ್ತೆ.
ಅಲ್ಲ.
ಅಲ್ಲ.
ದೀಪು ಹೇಳೋ, ಕೈ ಎತ್ತಲ್ಲ.
ಹೇಳಿ ದೀಪೋರೆ.
ಗೊತ್ತಿಲ್ವಾ ನಿಮಗೆ? ಹಾಂ, ಗೊತ್ತಿಲ್ವಾ? ರವಾನೆ. ಸೂರ್ಯ.
ನಾನು ಹೇಳ್ದೆ.
ಇಲ್ಲ ಇಲ್ಲಿ ರಘು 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 ನೋಡು, ನಾನು ನಾನು
ನಾನು ನಾನು ನಾನು ಬೇಕಾದ್ರೆ ಪಾಸ್ ಮಾಡ್ಬಿಟ್ಟು ತೋರ್ಸೋಗು. ನಾನು ನಾನು ನಾನು
ಆ ಫಸ್ಟ್ ಕೈ ಎತ್ತಿದ್ದು ಪ್ರೀತು.
ಆನ್ಸರ್ ಹೇಳು.
ಆನ್ಸರು ಜೋರಾಗಿ.
ರವಿ. ರವಿ.
ಹಾಂ, ಗುಟ್ಟು. ದೀಪು.
ರಹಸ್ಯ.
ಹಾಂ ಸರಿ. ಇದ್ರಲ್ಲಿ ಮುದ್ದೆ ರೊಟ್ಟಿ ಎಲ್ಲ ಮಾಡ್ತಾರೆ. ರಮ್ಯಾ.
ರಾಗಿ.
Jolly with
Raghu.
ಇವಾಗ ಇನ್ನೊಂದು ಗೇಮ್ ಆಡ್ತಿದ್ದೀನಿ. ಈ ಗೇಮು ಲೆಮನ್ ಗೇಮು. ಬನ್ನಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಈ 4 ಲೋಟ ಐತೆ. ಈ 4 ಲೋಟದಲ್ಲಿ ಒಂದು ಲೋಟಕ್ಕೆ ಮಾತ್ರ ನಿಂಬೆಹಣ್ಣು ಹಿಂಡಿದ್ದೀನಿ. ಶಫಲ್ ಮಾಡಲ್ಲ. ಇದು ಲೆಮನ್, ಇಲ್ಲಿಗೆ ಲೆಮನ್ ಹಾಕಿದ್ದೀನಿ. ಬನ್ನಿ. ಹಾ ಬರ್ರ. ಇವಾಗ ಏನ್ ಗೇಮ್ ಅಂತಂದ್ರೆ ಲೆಮನ್ ಗೇಮು. 4 ಗ್ಲಾಸ್ ಐತೆ. 4 ಗ್ಲಾಸಲ್ಲಿ ಒಂದ್ ಗ್ಲಾಸಿಗೆ ಮಾತ್ರ ಲೆಮನ್ ಹಾಕಿದ್ದೀನಿ. ನೀವೆಲ್ಲ ಕುಡಿಬೇಕು. ಯಾರು ಲೆಮನ್ ಜ್ಯೂಸ್ ಕುಡ್ದಿದ್ದಾರೆ ಅಂತ ಅಂದ್ಬಿಟ್ಟು ಗೆಸ್ ಮಾಡ್ಬೇಕು, ಅಷ್ಟೇ ಗೇಮು, ಆಯ್ತಾ? ಕುಡ್ದಿರೋರು ಯಾರು ಅಂತ ಹೇಳಲಿಲ್ಲ ಅಂತಂದ್ರೆ ನಿಮ್ಗೆ ಲಾಸ್ಟ್ ಅಲ್ಲಿ ಪನಿಷ್ಮೆಂಟ್ ಐತೆ. ಹಾ,
ನಾವಿದೆ ತಗೋತೀವಿ.
ಕುಡೀರಿ ಫಸ್ಟ್ ಬೇಕು.
ಫುಲ್ ಎಲ್ಲ ಕುಡೀರಿ. ಹಾ, ನೀನ್ ಹೇಳ, ಯಾರು ಯಾರು ಹೇಳು, ಯಾರು ಕುಡ್ದಿರೋದು?
ರಮ್ಯಾ.
ರಮ್ಯಾ. ರಮ್ಯಾ ನೀನು? ಅಮ್ಮು ಅಂತನಾ? ನೀನು?
ನಾನು ರಮ್ಯಾ ಅಂತ.
ರಮ್ಯಾ. ಎರಡು. ಎಲ್ಲರೂ ರಮ್ಯನಾ?
ಎಸ್.
ಯಾರು ಕುಡ್ದಿರೋದು? ಲೆಮನ್ ಯಾರು ಕುಡ್ದಿರೋದು?
ನಾನು ರವಿ.
ನೀನ್ ಯಾಕೆ ರಮ್ಯ ಅಂತ ಹೇಳ್ದ?
ಅದೇ.
ಹ್ಞೂ, ಅವನ ಎಕ್ಸ್ಪ್ರೆಷನ್ ಹಂಗಿತ್ತು ನನಗೆ.
ಹಾ, ನೀನೇನು ಕೇಳ್ದೆ ರಮ್ಯ ಅಂತ?
ನಾನು ಅವಳು ಕುಡಿತಾ ಇರ್ಬೇಕಾದ್ರೆ ಎಕ್ಸ್ಪ್ರೆಷನ್ ನೋಡಿದಕ್ಕೆ ಅವಳು ಸ್ವಲ್ಪ ಟೈಮ್ ತಗೊಂಡ್ರಲ್ಲ, ಮೇ ಬಿ ಕುಡಿರ್ಬೋದೇನೋ ಅಂತ
ಹಾ, ಅದಕ್ಕೆ ನಾನು
ನೀನು
ಅನ್ಕೊಂಡೆ.
ನಾನು ಅಮ್ಮದ್ರಲ್ಲಿ ಅಮ್ಮದು ಹೇಳ್ದೆ, ಅಮ್ಮ ಸ್ವಲ್ಪ ಏನೋ ಎಲ್ಲೋ ಇಷ್ಟ ಥರ ಕಾಣಿಸುತ್ತೆ
ಯಾರು ಹೇಳ್ದೆ ನೀನು?
ಅದು ಏನೋ ಲೈಟ್.
ಅದಕ್ಕೆ. ಹ್ಞೂ ಅಲ್ಲ.
ಪನಿಷ್ಮೆಂಟ್ ಯಾರು ವಿನ್ ಆಗಿಲ್ಲ, ನಿಮ್ 3 ಜನಕ್ಕೂ ಪನಿಷ್ಮೆಂಟ್ ಐತೆ. ಬನ್ನಿ, ಪನಿಷ್ಮೆಂಟ್
ಇಲ್ಲ.
ಇಷ್ಟ ಸಾಕು ಸಾಕು ಬಿಡು.
ಸಾಕು ಅಂದ್ರೆ ನೀನ್ ಹೇಳಂಗಿಲ್ಲ, ನಾನು ಹೇಳ್ಬೇಕು.
ಇಟ್ಕೊಳ್ಳಿ.
ಯಾರ್ಯಾರು?
ಅಮ್ಮು ಅಮ್ಮು ಫಸ್ಟು, ಅಮ್ಮನೇ ಫಸ್ಟು.
ಏ ನೀನ್ ಬಾ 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 ಅಪ್ಪ, ಫಸ್ಟ್ ನೀನು ಬಾ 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 ಬಾ.
ಏ ಹೋಗಲೇ.
ಮಾಡ್ಬೇಕು.
ಕೈ ಹಿಡ್ಕೊಳ, ಕೈ ಹಿಡ್ಕೊಳ, ಕೈ ಹಿಡ್ಕೊಳ.
ಅಮ್ಮ.
Next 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 next.
ಸಾಕು ಕಣ ರಘು.
ಹಂಗೆ.
ಬಾ ಬಾ, ಕೈ ಇಟ್ಕ, ಕೈ ಇಟ್ಕ, ಆ ಕಡೆ
ಹುಷಾರಾಗಿ ಅಬ್ಸರ್ವ್ ಮಾಡ್ಬಿಡಿ.
ನೋಡಿ ಗಾಯ್ಸ್.
ಏ ಇರೋ ನೀನು.
ಹಾ.
ಹೌದು, ಹೌದು, ಆ ಕಡೆ ಹೋಗಿ ನೀನು.
ಇಟ್ಕೊಳ್ಳಿ. ಇರ ಇರ ಇರ.
ಮೋಸ ಕಣೆ ರೇಖಾ.
ತೋರ್ಸೋಣ ಮಕ್ಕಳುಗಳು.
ಏ, ನನ್ ಗೆದ್ದಿರೋಳು ನನ್ಗೆ ಯಾಕೆ ಆಡ್ತಾರೆ ರೇಖಾ?
ಅವಳು ಗೆದ್ದಿರೋಳಂತ ಅವಳು.
ಏ, ಸುಮ್ನಿರು ರೇಖಾ. ಬಿಡ ರೇಖಾ, ಮಾಡ್ಬೇಡ.
ಇವಾಗ ಮತ್ತೊಂದು ಗೇಮ್ ಆಡೋದ. ಈ ಗೇಮು ಹೆಲ್ಮೆಟ್ ಗೇಮು. ಇವಾಗ ಹೆಲ್ಮೆಟ್ ತಲೆಗೆ ಹಾಕತ್ತೀನಿ. ಹಿಂದೆ ಅವರೆಲ್ಲ ಇರ್ತಾರೆ, ಯಾರು ಹೊಡಿತಾರೆ ಅವ್ರನ್ನ ಗೆಸ್ ಮಾಡಬೇಕು. ಅವ್ರು ಗೆಸ್ ಮಾಡಿದ್ರೆ ಅವ್ರು ಬಂದು ಮುಂದೆ ಕುಂತ್ಕೋಬೇಕು. ಇದೆಲ್ಲ ಗೊತ್ತಿರುತ್ತೆ, ಎಲ್ಲ ರೀಲ್ಸ್ ಅಲ್ಲೆಲ್ಲ ಬರುತ್ತೆ.
ಗೆಸ್ ಮಾಡ್ತಾನೋ ಇಲ್ವೋ ನೋಡೋಣ ಬನ್ನಿ.
ಬನ್ನಿ ಅಣ್ಣ, ಎಲ್ಲ ಕ್ಲಿಯರ್
ಬೀಳ್ತಾವ್ ನೋಡಿಗ ಕವ್ವಾತಗಳು.
ಅಣ್ಣ ಕರೆಕ್ಟಾಗಿ.
ಹಾಂ, ಡನ್. ಓಕೆ, ಹಾಂ, ಸ್ಟಾರ್ಟ್.
ರಮ್ಯಾ.
ನೋ. ಇನ್ನೊಂದು ಸುಮ್ಮನೆ.
ಇಬ್ರಿಬ್ರು ಹೊಡೆಯಂಗಿಲ್ಲಪ್ಪ.
ಅಲ್ಲ, ನಾನ್ ಕೈ ಯಾರ್ ಕೈ ಹೊಡಿತಾರೆ?
ತಲೆ ಹೊಡಿತಾರೆ, ಯಾರು ಕೈ ಹೊಡಿತಾರೆ?
ಮುರಿತಾವ್ ನೋಡಿಗ ಮೈ ಮೂಳೆಗಳು.
ಜೋರ ಹೊಡಿತಿದ್ರೆ ಇದಾಯ್ತಿದು. ರೇಖಾ.
ನೋ.
ಇದು ಇವಳೆ, ಪಕ್ಕ ಇವಳೆ, ಇವಳೆ.
ಕೇಳ್ತಾವ್ ನೋಡಿಗ ಬಾಸುಂಡೆಗಳು.
ಅಮ್ಮು, ಅಮ್ಮು, ಅಮ್ಮು.
ಇಲ್ಲ ಇಲ್ಲ.
ಲೇ!
ಏ ರೇಖಾ, ಅಮ್ಮನೇ.
ಅಮ್ಮು. ಬಾ, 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 ಬೊಮ್ಮ, ಬೊಮ್ಮ, ಬೊಮ್ಮ.
ಅಕ್ಕ ಅದೈತೆ.
ಆ ಬಂದೈತೆ, ಸುಮ್ನೆ ಕಾದೈತೆ, ಸುಮ್ನೆ ಕಾದೈತೆ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಹೊಡೆಯಂಗಿಲ್ಲ.
ಆ ಥು, ಥು.
ನಾನು ಆಡಲ್ಲ. ಯಾರೇ ಇದು?
ಆ? ಯಾರು?
ರಘು.
ನಾನಲ್ಲ.
ಅಲ್ಲ ಅಲ್ಲ, ನೋ ನೋ ನೋ.
ಕುಂತ್ಕೋ, ಕುಂತ್ಕೋ.
ರಮ್ಯಾ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೊಡ್ಸ್ಬಿಟ್ಟ ನಂಗೆ. ಮೆತ್ತಗ್ ಬಿತ್ತದು. ನಾನಿಲ್ಲಿ ಶಿವ. ರಘು.
ನಾನಲ್ಲ.
ರಘು.
ರೇಖಾ.
ನೋ.
ರೇಖಾ.
ಅವ್ನು ಹೆಂಗೆ ನಾಲ್ಕು ಸತಿ ಹೊಡೆದೇ ಹೊಡೆದ.
ಅದಕ್ಕೆ
ಯಾರು ಹೊಡೆಗೆ?
ಪ್ರೀತು.
ಚಂಡಮಾರುತ ನೋಡಿದ್ದೀಯೇನೋ ಲೇ.
ಇದಂತೂ ಪಕ್ಕ ಪ್ರೀತು.
No no no.
ಇದು ರೇಖಾ ರೇಖಾ ರೇಖಾ, ನನಗೆ ಗೊತ್ತಿಲ್ಲ.
ಇಲ್ಲ, ಕ್ಯಾನ್ಸಲ್.
ಲಾ ಇರ.
ಇಳಿಸ್ಬಿಡ್ತೀನಿ, ಹೇಳ್ಬೇಡಿ ಯಾರು, ನಂಗೆ ಹೇಳ್ಬಿಡ್ಬಾರ್ದು.
ಪ್ರೀತು. ಏ, ಅಣ್ಣ ಅಣ್ಣ, ಪಕ್ಕ ನಿಜ ಹೇಳ್ತವ್ರ, ನಿಜ ಹೇಳ್ತವ್ರ ಅಣ್ಣ.
ಇಲ್ಲ, ನಿಜಾನೇ ಹೇಳ್ತಾರೆ.
ನಿಜನಾ? ಅಮ್ಮು.
ರೇಖಾ.
ಅಲ್ಲ, ತಿರುಕೋ ತಿರುಕೋ.
ರಘು.
ಇಲ್ಲ ಇಲ್ಲ.
ಪ್ರೀತು.
ಇಲ್ಲ, ಕುಂತ್ಕೋ ಕುಂತ್ಕೋ.
ಏಯ್, ನೀನು ಸ್ಟಾರ್ಟ್ ಆಗಿಲ್ಲ, ಹೊಡಿತೀನಿ.
ಸ್ಟಾರ್ಟ್ ಆಗದ, ನೀನ್ ಹೆಲ್ಮೆಟ್ ಹಾಕಬೇಕು.
ಯಾರ ಈಗ? ಇವಾಗ ಯಾರು?
ಸ್ಟಾರ್ಟ್ ಆಗದ.
ಈಗ ಪ್ರೀತಿ.
ಏ, ಏನಕ್ಕೆ ಸ್ಟಾರ್ಟ್ ಆಗಿಲ್ಲ?
ಯಾಕೆ ಸ್ಟಾರ್ಟ್ ಆಗಿಲ್ಲ ಇದೆ?
ನೀನ್ ತಿರಿಕಂದಕ್ಕೆ ಸ್ಟಾರ್ಟ್ ಆಯ್ತದು.
ಪ್ರೀತು.
ಇಲ್ಲ.
ಇಲ್ಲ.
ರಘು.
ಕರೆಕ್ಟು.
ಯಾರು ಹೊಡಿಯಕ್ಕಿಲ್ಲ. ರೇಖಾ.
ನೋ.
No.
Ramya.
No.
ಕಲ್ಬಂಡೆ. ಪ್ರೀತು.
ಇಲ್ಲ.
ರಘು. ಪ್ರೀತು. ರಘು ರಘು.
ರೇಖಾ.
ನೋ.
ಇಲ್ಲ.
ಇದೊಂದು ಪಕ್ಕ ರೇಖಾ, ಇದು ಪಕ್ಕ ರೇಖಾ, ಇದು ಪಕ್ಕ ರೇಖಾ.
ಕೊನೆಗೆ ಸಿಕ್ಕಾಕೊಂಡ್ಲು.
ಇಲ್ಲ, ಕುಂತ್ಕೋ ಕುಂತ್ಕೋ ಕುಂತ್ಕೋ.
ಜಾಗ ಬಿಡು, ಇದಕ್ಕೋ ಸ್ವಲ್ಪ ಜಾಗ ಬಿಡು. ಏ ಹೋಗ, ಇವ್ನು
ಪ್ರೀತು.
ಇಲ್ಲ.
ಜಾಗನೇ ಬಿಡಲ್ಲ, ನಿಂತ್ಕೊಳ್ಳೋ.
ರಘು.
ಇಲ್ಲ.
ನೋ.
ಪ್ರೀತು.
ಇಲ್ಲ.
ನೋ.
ರಘು.
ಏಯ್, ಒಬ್ರು ಒಬ್ರು.
ಇಲ್ಲ.
ಏ ಒಬ್ರು.
ರಮ್ಯಾ.
ಇಲ್ಲ.
ಅಣ್ಣ ನೋಡಿ ಅಣ್ಣ, ಕತ್ತೆ ಉಳುಕ್ತು ಉಳುಕ್ತು.
ಏ ಅವ್ನು ಜೋರಾಗಿ ಹೊಡಿಬೇಡ ಕಣ್.
ಯಾರು?
ನಿಧಾನಕ್ಕೆ ಹೊಡೀರಿ.
ಹಾ.
ನಿಧಾನಕ್ಕೆ ಹೊಡೀರ. ಅದೇನಕ್ಕೆ ಪಾಪ ಅಷ್ಟು?
ಪ್ರೀತು. ಪ್ರೀತು ಅಣ್ಣ ಇದು.
ಹಾ, ಸೂಪರ್.
ಪಕ್ಕ ಪ್ರೀತು.
ಬಿದ್ದಿಲ್ಲ.
ಇದೆ ಫಸ್ಟಾ?
ಹಾ.
ರೇಖಾ.
Raghu.
ಇಲ್ಲ.
ಹೇಳ್ಬಿಟ್ಟು ತಿರ್ಗ್ಬೇಕು.
ರೇಖಾ.
ಇಲ್ಲ.
Raghu.
ಇಲ್ಲ.
Raghu.
ನಿಮ್ಗೋಸ್ಕರ ಇಷ್ಟು ಗೇಮ್ ಎಲ್ಲ ಆಡ್ಸಿದ್ದೀನಿ. ನಿಮ್ಗೆ ಯಾವ ಗೇಮ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ.
ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ,
See you in next vlog. Bye. Jolly with Raghu.
I Teri ಲಕಡಿ ಪಕಡಿ ಜಿಮ್ಮ.